ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Coorg Ammai channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ರಿಸ್ಪಿಯಾದ ನಿಪ್ಪಟ್ಟನ್ನು ಮಾಡುವ ವಿಧಾನವನ್ನು ತೋರಿಸುತ್ತೇನೆ. ಚಿಕ್ಕ ಚಿಕ್ಕ ಸ್ಟೆಪ್ಸ್ ಫಾಲೋ ಮಾಡಿಕೊಂಡು ಹಾಗೂ ಹಿಟ್ಟನ್ನು ಕಲಸೋ ವಿಧಾನವನ್ನು ಎಲ್ಲ ನೋಡಿಬಿಟ್ಟು ನಾವು ಚ ಇವತ್ತು ಈ ವಿಡಿಯೋನಲ್ಲಿ ಗರಿಗರಿಯಾದ ನಿಪ್ಪಟ್ಟನ್ನು ಮಾಡುವುದನ್ನು ನೋಡೋಣ ಬನ್ನಿ. ನಿಪ್ಪಟ್ಟಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಫಸ್ಟ್ ನಮಗೆ ಒಂದು ಕೆ ಜಿ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಜೀರಿಗೆ, ಹತ್ತಿಂದ ಹದಿನೈದು ಸಿಪ್ಪೆ ತೆಗೆದ ಬೆಳ್ಳುಳ್ಳಿ, ಧನ್ಯ, ನಿಮ್ಮ ಖಾರಕ್ಕೆ ತಕ್ಕಷ್ಟು ಮಿರ್ಚಿ ಮತ್ತು ಬಟರ್ ಮತ್ತು ಕರಿಬೇವು ಸೊಪ್ಪು, ಎಳ್ಳು ಒಂದು ಒಂದಿಂದ ಎರಡು ಸ್ಪೂನು, ಹಾಗೆ ಒಂದು ಗಂಟೆ ಒಂದು ಗಂಟೆ ನೆನೆಸಿಟ್ಕೊಂಡಿರುವ ಕಡಲೆಬೇಳೆ ಹಾಗೂ ಹೆಸರುಬೇಳೆ ಒಂದು ಗಂಟೆ ನೆನೆಸಿಡಬೇಕು ನೀರಲ್ಲಿ. ಮತ್ತು ಕೊನೆಗೆ ಹಿಟ್ಟನ್ನು ಕಲಸಲಿಕ್ಕೆ ಬಿಸಿ ಅದಕ್ಕೆ ಬೇಕಾದಷ್ಟು ಬಿಸಿನೀರು. ಈಗ ನಾವೇನು ಮಾಡಬೇಕಂದ್ರೆ ಒಂದು ಮಿಕ್ಸಿ ಜಾರ್ ತಗೊಂಡು ಆ ಮಿಕ್ಸಿ ಜಾರಲ್ಲಿ ನಮ್ಮ ಇವಾಗ ಹೇಳಿದೆ ಅಲ್ಲ, ಈ ಪ್ರಾಡಕ್ಟ್ ಇದೆಲ್ಲ ಹಾಕಬೇಕು. ಮಿಕ್ಸಿಯಲ್ಲಿ ಹಾಕೋ ಹಾಕ್ತಾ ಇರಬೇಕು ಇದೆಲ್ಲ. ಇದೆಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇವಾಗ ಸ್ವಲ್ಪ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ, ಈ ಥರ ರುಬ್ ರುಬ್ಕೋಬೇಕು. ಈ ಥರ ಪೇಸ್ಟ್ ಆಗಿ ಆಗಲ್ಲ, ತುಂಬ ಸ್ವಲ್ಪ ಲೈಟಾಗಿ ಕೋರ್ಸಾಗಿ ರುಬ್ಕೋಬೇಕು ಅದನ್ನ. ಇದು ರುಬ್ಬಿಕೊಂಡ ನಂತರ ಇವಾಗ ನಾವು ಈ ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಳ್ಳುವ. ಇದಕ್ಕೇ ಸ್ವಲ್ಪ ಎಳ್ಳು ಎಳ್ಳು ಕೂಡ ಹಾಕ್ತಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನಾನಿಲ್ಲಿ ಒಂದು ಸ್ಪೂನ್ ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಆ ಥರ ರುಚಿಗೆ ನೋಡ್ಕೊಂಡು ನೀವು ಉಪ್ಪು ಹಾಕ್ಬೋದು. ಖಾರ ಕೂಡ ಅಷ್ಟೇ, ನಿಮಗೆ ಎಷ್ಟು ಖಾರ ಬೇಕೋ. ಆಲ್ರೆಡಿ ನಾವಿಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಅದಕ್ಕೆ ಅದನ್ನು ಅದಕ್ಕೆ ನಾನು ಮೆಣಸಿನ್ಕಾಯಿ ಹಾಕಿದ್ದರಿಂದ ಅದಕ್ಕೆ ನೋಡಿಬಿಟ್ಟು ಖಾರ ಒಂದು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನಂತರ ನಾನು ಹೇಳಿದೆ ಅಲ್ವಾ, ನೀರಲ್ಲಿ ನೆನೆಸ್ಕೊಂಡಿದ್ದ ಈ ಬೇಳೆ ಎಲ್ಲ ಇದರಲ್ಲಿ ಸೇರಿಸ್ಬೇಕು. ಕೊನೆಗೆ ಬಟರ್ ಹಾಕ್ತಿದ್ದೀನಿ ನಾನು. ಬೇಕಾದವರು ಹಾಕ್ಬೋದು, ಇಲ್ಲಾಂದ್ರೂ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಬಟರ್ ಹಾಕಿದರೆ ಟೇಸ್ಟ್ ಆಗ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ಇದೆಲ್ಲ ಈ ಹಿಟ್ಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈ ಥರ ಫಸ್ಟ್ ನೀರು ಹಾಕೋಕ್ಕೆ ಮುಂಚೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡಿದ ನಂತರ ಬಿಸಿ ನೀರು, ತುಂಬ ಬಿಸಿ ಇರಬಾರ್ದು, ಲೈಟ್ ವಾರ್ಮ್ ವಾಟರ್ ಥರ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಹಿಟ್ಟನ್ನ ಕಲಿಸ್ಕೋಬೇಕು. ಒಂದೇ ಸಲ ನೀರು ಹಾಕಬಾರ್ದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡಿರ್ಬೇಕು. ನೋಡಿದ್ರಲ್ಲ, ಈ ಥರ ಬರಬೇಕು. ಅಂದರೆ ಚಪಾತಿ ಹಿಟ್ಟು ಚಪಾತಿ ಹಿಟ್ಟು ಥರ ಈ ಥರ ಇರಬೇಕು. ನೀವು ನೋಡಿ ನೀರು ನೋಡೋಷ್ಟು ನೋಡಿಕೊಂಡು ಹಾಕ್ಬೋದು. ಸೊ ಹಿಟ್ಟು ಈ ಥರ ಕಲಸಿಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಪಕ್ಕಕ್ಕೆ ಇಟ್ಕೊಂಡು ಪಕ್ಕಕ್ಕೆ ಇಟ್ಕೋಬೋದು. ಆಗ ನೆಟ್ ಹಿಟ್ಟು ಚೆಂದ ನೆನೆಯುತ್ತೆ ಮಸಾಲೆ ಎಲ್ಲ ಇಟ್ಕೊಂಡು. ಆ ಹಿಟ್ಟು ನೆನೆಯೋಷ್ಟರಲ್ಲಿ ಸ್ಟವ್ ಮೇಲೆ ನಾವು ಕಡಾಯಿ ಇಟ್ಕೊಂಡು ಆಯಿಲ್ ಅದರಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳುವ. ಆಯಿಲ್ ಬಿಸಿ ಆಗೋಷ್ಟರಲ್ಲಿ ಹಿಟ್ಟನ್ನು ಸ್ವಲ್ಪ ಕೈಯಲ್ಲಿ ತಗೊಂಡು ಅದೊಂದು ನೀವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೊಳ್ತೀರೋ ಹಾಗೆ ಅದನ್ನು ಚಪಾತಿ ಹಿಟ್ಟು ಥರ ಮಾಡ್ಕೋಬೋದು, ಚಪಾತಿ ಥರ. ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಪೇಪರ್ ಅಥವಾ ಬಟರ್ ಪೇಪರ್ ತಗೊಂಡು ಅದನ್ನ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ಅದು ಈ ರೀತಿ ಬರಬೇಕು, ಒಂದೊಂದು ಈ ಥರ ಈ ರೀತಿ ಬರ್ಬೋದು. ಆಯಿಲ್ ಬಿಸಿ ಆಯಿತು, ಈಗ ಒಂದೊಂದು ಆ ಥರ ಆಯಿಲಲ್ಲಿ ಹಾಕೋಬೇಕು. ಹಾಕ್ಕೊಂಡು ಇದು ಬ್ರೌನ್ ಕಲರ್ ಬರೋಷ್ಟರ ತನಕ ಫ್ರೈ ಮಾಡ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಚೆಂದ ಹಿಟ್ಟೆಲ್ಲ ಚೆಂದ ಫ್ರೈ ಆಗುತ್ತೆ ಒಳಗೆ, ಇಲ್ಲಾಂದರೆ ಹಸಿ ಹಸಿಯಾಗಿ ಹಾಗೆ ಇರುತ್ತೆ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಕೊನೆಗೆ ಈ ಥರ ಕಲರ್ ಚೇಂಜ್ ಆಗಬೇಕು ಸ್ವಲ್ಪ. ಆಮೇಲೆ ನಾವು ಆಯಿಲಿಂದ ತೆಗಿಬೋದು. ಆವಾಗಲೇ ಗೊತ್ತಾಗುತ್ತೆ ನಮಗೆ ಎಷ್ಟು ಕ್ರಿಸ್ಪಿ ಅಂತ. ನೀವು ಫ್ರೈ ಮಾಡುವಾಗಲೇ ಗೊತ್ತಾಗುತ್ತೆ, ಆವಾಗ ನೀವು ತಗೋಬೋದು. ನೋಡಿ, ಈ ಥರ ಫ್ರೈ ಆಗಬೇಕು. ಈಗ ನಾವು ಇದನ್ನು ಆಯಿಲಿಂದ ತೆಗಿಬೋದು. ಸೊ ನೀವು ನೋಡ್ತಿದ್ದೀರಲ್ಲ, ಒಂದು ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ನನಗೆ ಇಷ್ಟೆಲ್ಲ ಆಯಿತು. ಸೊ ನೀವು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಬೇಕು ಮಾಡ್ಕೋಬೋದು. ಇದು ನಿಮಗೆ ಆಲ್ಮೋಸ್ಟ್ ಒಂದು one month one month or twenty days ತನಕ ಇರುತ್ತೆ. ಇದನ್ನ ಸ್ಟೋರ್ ಡ್ರೈ ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡು ನಿಮಗೆ ಬೇಕಾದಾಗ ತಿನ್ಕೋಬೋದು. ಸರ್ ನೋಡ್ಬೋದಲ್ಲ ನೀವು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಫುಲ್ ಇದೆಲ್ಲ ಫುಲ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Please do like and share and subscribe my channel. Thank you, bye.